ंग पार्टी पार्टी खे रही प ಬರ್ರೆ ಸ್ವಲ್ಪ ಹಾಗೆ ಬರ್ರಿ

ಇದು ಧರ್ಮ ವಿಜಯ ಯಾತ್ರೆ ನಾವು ಇರೋದು ಏನಕ್ಕೆ ಈ ಯಾತ್ರೆಯನ್ನು ನಾವು ಕೈಗೊಂಡಿದ್ದೀವಿ ಅಂದರೆ ನಮ್ಮ ಶ್ರದ್ಧಾ ಕೇಂದ್ರಗಳ ಬಗ್ಗೆ ನಮ್ಮ ಧಾರ್ಮಿಕ ಕೇಂದ್ರಗಳ ಬಗ್ಗೆ ಅಪಪ್ರಚಾರ ಮತ್ತು ಕಳಂಕವನ್ನು ಹೊರಿಸ್ಬೇಕು ಅಂತ ನನ್ನ ಕೆಲಸವನ್ನು ಮಾಡ್ತಾಯಿದ್ದನ್ನು ಇವತ್ತು ಆ ಮಖವಾಡವನ್ನು ಕಳಚಿ ಕಳಂಕರಹಿತ ಧರ್ಮ ಕೇಂದ್ರಗಳು ಶ್ರದ್ಧಾ ಕೇಂದ್ರಗಳ ಬಗ್ಗೆ ಯಾವುದೇ ಥರವಾದ ಆಪಾದನೆಗಳನ್ನ ಯಾರು ಮಾಡಬಾರ್ದು ಅಂತ ಎಸ್ ಐ ಟಿಯನ್ನು ರಚನೆ ಮಾಡಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಬಿ ಕೆ ಶಿವಕುಮಾರ್ ಸಾಹೇಬರು ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಸಾಹೇಬರು ನಮ್ಮ ಮಂತ್ರಿಮಂಡಲದಲ್ಲಿರುವಂಥ ಎಲ್ಲ ಮಂತ್ರಿಗಳನ್ನು ಸೇರಿ ಇವತ್ತು ಒಂದು ಶ್ರದ್ಧಾ ಕೇಂದ್ರದ ಮೇಲೆ ಏನು ಆಪಾದನೆಯನ್ನು ಮಾಡಿದರು ಏನು ಕಳಂಕವನ್ನು ಹೊರಿಸಿದರು ಅದನ್ನು ನಿರ್ಮೂಲನೆ ಮಾಡಿದಂಥದ್ದು ನಮ್ಮ ಪಕ್ಷದ ನಾಯಕರುಗಳು ನಮ್ಮ ಪಕ್ಷದ ಸರ್ಕಾರ ಹಾಗಾಗಿ ನಾವು ಧರ್ಮ ವಿಜಯ ಯಾತ್ರೆ ಶಾಂತಿ ಯಾತ್ರೆಯನ್ನು ಧರ್ಮಸ್ಥಳಕ್ಕೆ ನಾವು ಹೋಗ್ತಾ ಕಾಂಗ್ರೆಸ್ ನಾಯಕರಲ್ಲೇ ಫಸ್ಟ್ ನೀವೇ ಇನ್ನು ಎಲ್ಲರೂ ಬರ್ತಾರೆ ಎಲ್ಲಾರ್ಗು ನೋಡಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರುವಂಥದ್ದು ನಾಯಕರುಗಳ ಮನಸ್ಥಿತಿ ಎಲ್ಲರೂ ಎಲ್ಲ ಧರ್ಮವನ್ನು ಎಲ್ಲ ಜಾತಿಯನ್ನು ಪ್ರೀತಿಸಬೇಕು ಗೌರವಿಸ್ಬೇಕು ಅಂತ ಮನಸ್ಥಿತಿ ಇರುವಂಥವ್ರು ನಾವು ಯಾವುದೋ ಧರ್ಮವನ್ನು ದ್ವೇಷ ಮಾಡುವಂಥದ್ದಾಗಲಿ ಯಾವುದೋ ಜಾತಿಯನ್ನು ದ್ವೇಷ ಮಾಡುವಂಥದ್ದಾಗಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ ಈ ರಾಷ್ಟ್ರ ಜಾತ್ಯಾತೀತ ರಾಷ್ಟ್ರ ಧರ್ಮಾತೀತ ರಾಷ್ಟ್ರ ಎಲ್ಲ ಧರ್ಮದವ್ರು ಈ ರಾಷ್ಟ್ರದಲ್ಲಿ ಬದುಕ್ತಾ ಇದ್ದಾರೆ ಕ್ರಿಶ್ಚಿಯನ್ ಇರ್ಬೋದು ಮುಸಲ್ಮಾನಿರ್ಬೋದು ಬುದ್ಧರು ಇರ್ಬೋದು ಜೈನರು ಇರ್ಬೋದು ಸಿಖ್ ಧರ್ಮ ಇರ್ಬೋದು ಹಿಂದೂ ಧರ್ಮ ಇರ್ಬೋದು ಎಲ್ಲರೂ ಸಮಾನವಾಗಿ ಸಾಬಾಳ್ವೆಯಿಂದ ಬದುಕ್ತಾ ಇರುವಂಥದ್ದು ಪೂರ್ವದಿಂದನೂ ಇವೆ ನೆನ್ನೆ ಮೊನ್ನೆಯಿಂದ ಏನಲ್ಲ ಇದು ಇದನ್ನು ನಾವೆಲ್ಲರನ್ನೂ ಅರ್ಥ ಮಾಡ್ಕೊಬೇಕು ಧರ್ಮಾತೀತವಾಗಿರುವಂಥ ನಾವು ರಾಷ್ಟ್ರದಲ್ಲಿ ನಾವು ಬದುಕ್ತಾ ಇದ್ವಿ ಧರ್ಮಾತೀತವಾಗಿ ನಾವು ಬದುಕಬೇಕು ಅಂತ ಈ ಧರ್ಮವನ್ನು ಇಟ್ಕೊಂಡು ಜವ್ರನ್ನ ಇಟ್ಕೊಂಡು ರಾಜಕಾರಣ ಮಾಡುವಂಥದ್ದು ಕಾಂಗ್ರೆಸ್ ಪಕ್ಷದ ಜೈಮಾನಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಅದರ ಅವಶ್ಯಕತೆ ಇಲ್ಲ ನಾವು ಧರ್ಮ ವಿಜಯ ಯಾತ್ರೆಗೆ ನಾವು ಹೋಗ್ತಾಯಿದ್ದೀವಿ ಆ ಭಗವಂತ ನಾವೆಲ್ಲರೂ ಭಾರತ ದೇಶದಲ್ಲಿ ಇರುವಂಥ ಎಪ್ಪತ್ತು ಪರ್ಸೆಂಟ್ ಜನ ಶಿವನ್ನ ಆರಾಧನೆ ಮಾಡುವಂಥವ್ರು ಶಿವನ್ನ ಪೂಜಿಸುವಂಥವ್ರು ಭಕ್ತಿಯಿಂದ ನಾವು ಆ ಮಂಜುನಾಥೇಶ್ವರ ಆ ಶಿವನ ಸನ್ನಿಧಿಗೆ ನಾವು ಹೋಗ್ಬಿಟ್ಟು ಮಂಜುನಾಥೇಶ್ವರ ಮತ್ತು ಅಣ್ಣಪ್ಪನ ಆಶೀರ್ವಾದವನ್ನು ಪಡೆದು ಏನು ಈ ಷಡ್ಯಂತ್ರ ಮತ್ತು ಕಳಂಕವನ್ನು ಒರೆಸ್ಬೇಕು ಅಂತ ಹೊಡ್ತಾರೆ ಅವರಿಗೆ ಸದ್ಬುದ್ಧಿಯನ್ನು ಕೊಡುವಂಥ ಕೆಲಸ ಮಾಡಪ್ಪ ಭಗವಂತ ಯಾರಿಗು ಇನ್ನೂ ಧರ್ಮವನ್ನು ಇಟ್ಕೊಂಡು ಜಾತಿಯನ್ನು ಇಟ್ಕೊಂಡು ಈ ಸಮಾಜದಲ್ಲಿ ಬದುಕುವಂತ ಬದುಕುವಂಥ ಕೆಲಸ ಆಗಬಾರ್ದು ಎಲ್ಲರನ್ನೂ ಒಗ್ಗಟ್ಟಾಗಿ ಒಟ್ಟಾಗಿ ಹೋಗುವಂಥ ದೇಶ ನಮ್ಮದು ಈ ದೇಶದಲ್ಲಿ ಅದೆಲ್ಲದಕ್ಕೂ ತೆರೆ ಎಳಿಯಪ್ಪ ಅಂತ ಅಂದ್ಬಿಟ್ಟು ಆ ಭಗವಂತನ ಕೋರ್ಕೊಳಕ್ಕೆ ಹೋಗ್ತಾ ಭಕ್ತಿಪೂರ್ವಕವಾಗಿ ಆ ಭಗವಂತನಿಗೆ ನಮಿಸಿ ಮಂಜುನಾಥ ಸ್ವಾಮಿಗೆ ನಮಸ್ಕರಿಸಿ ಭಕ್ತಿಪೂರ್ವಕವಾಗಿ ನಾವು ಬೇಡ್ಕೊಂಡು ನಾವು ಭೇಟಿ ವೀರೇಂದ್ರ ಅವ್ರನ್ನೂ ನಾವು ಭೇಟಿಯಾಗ್ತೀವಿ ಅವರೊಬ್ಬರು ಧರ್ಮಾಧಿಕಾರಿ ಅವ್ರ ಬಗ್ಗೆನೂ ಕಳಂಕ ರಹಿತ ಕಳಂಕರಹಿತವಾಗಿರುವಂಥದ್ದನ್ನ ಈಗ ನೀವೆಲ್ಲರನ್ನ ನೋಡ್ಬೋದು ಅವ್ರ ಬಗ್ಗೆನೂ ಇಲ್ಲ ಸಲ್ಲದ ಮಾಡ್ತಾ ಇದ್ದೀವಿ ವೀರೇಂದ್ರ ಹೆಗಡೆ ಬುದ್ಧಿಯವ್ರನ್ನೂ ಆಮಾಸಮ್ಗಳ್ನು ನಾವು ಹೋಗಿ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೆದು ನಾವು ಡಿ ಜೆಡಿಎಸ್ ಯಾತ್ರೆಗೆ ಪರ್ಯಾಯ ಯಾತ್ರೆಯನ್ನು ಇದು ಯಾವುದೇ ಪಕ್ಷಕ್ಕಾಗಲಿ ಯಾವುದೇ ವ್ಯಕ್ತಿಗಾಗಲಿ ಇನ್ನೊಬ್ರಿಗಾಗಲಿ ಕೌಂಟರ್ ಮಾಡುವಂಥ ಯಾತ್ರೆ ಎಲ್ಲ ಇದು ನಮ್ಮ ಪಕ್ಷದ ನಾಯಕರುಗಳು ಮುಖಂಡರುಗಳು ಎಲ್ಲರನ್ನು ಸೇರಿ ನಮ್ಮ ಪಕ್ಷದಿಂದ ಆಗಿರುವಂಥ ಈ ಏನು ಎಸ್ ಐ ಟಿ ವರದಿ ಎಸ್ ಐ ಟಿಯನ್ನು ರಚನೆ ಮಾಡಿ ಕಳಂಕರಹಿತವಾಗಿ ಮಾಡಿದಂಥ ಶ್ರದ್ಧಾ ಕೇಂದ್ರವನ್ನು ನಮ್ಮ ಪಕ್ಷದ ನಾಯಕರುಗಳು ಮಾಡಿರೋದು ಹಾಗಾಗಿ ನಾವು ಧರ್ಮ ವಿಜಯ ಯಾತ್ರೆಗೆ ನಾವು ಹೋಗೋಣ ಅಂತ ಅಂದ್ಬಿಟ್ಟು

ಇದರಲ್ಲಿ ಯಾವುದೇ ಕಾರಣಕ್ಕೂ ಅವರು ಒತ್ತಡಕ್ಕೆ ಕೊಳಪಡಲ್ಲ ಸಮಾಧಾನವಾಗಿ ತಪ್ಪ್ಯಾವುದು ಸರಿಯಾವುದು ಅಂತ ಅನ್ನ ವ್ಯವಧಾನವನ್ನು ಇಟ್ಕೊಂಡಿರುವಂಥ ಅಧಿಕಾರಿಗಳು ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡಿಸುವಂಥ ಕೆಲಸನ ಎಸ್ ಐ ಟಿ ಅಧಿಕಾರಿಗಳು ನೂರಕ್ಕೆ ನೂರು ಮಾಡ್ತಾರೆ ಎಸ್ ಐ ಟಿಯನ್ನು ಎಸ್ ಐ ಟಿಯನ್ನು ರಚನೆ ಮಾಡಿ ಅಂತ ಅಂತೇಳಿದವ್ರೇ ಅವರು ಎಸ್ ಐ ಟಿಯನ್ನು ರಚನೆ ಮಾಡಿ ಅದನ್ನು ಆ ವರದಿ ಏನು ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ತಲುಪ್ತೈತೆ ಅದನ್ನು ನೋಡಿ ಅವ್ರು ಗಾಬರಿ ಆದರು ಇದರಲ್ಲಿ ಏನಾದರೂ ಹುಡುಕ್ಬೇಕು ಅಂತಂದ್ಬಿಟ್ಟು ಎಸ್ ಐ ಟಿ ಬೇಡ ಈಗ ಎನ್ ಐ ಕೊಡಿ ಅಂತ ಅಂತಾರೆ ಇವರು ದ್ವಂದ ದ್ವಂದ್ವ ನೀತಿ ಏನು ಇವ್ರದ್ದು ಉದ್ದೇಶ ಅದನ್ನು ನಾನು ಹೇಳೋಕ್ಕೋಗಲ್ಲ ನೀವುಗಳು ಮಾಧ್ಯಮದವರು ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಬೇಕು ದ್ವಂದ್ವದಲ್ಲಿ ಮಡಗಿಸಿ ಈ ರಾಜ್ಯದ ಜನರನ್ನು ಒಂದು ಧರ್ಮವನ್ನು ಎತ್ತಿಟ್ಟಿ ಧರ್ಮವನ್ನು ಎತ್ಕಟ್ಟಿ ಧರ್ಮ ಧರ್ಮಗಳಲ್ಲಿ ತಿಕ್ಕಾಟವನ್ನು ತಂದು ಇವರು ಇವ್ರ ಬೇಳೆ ಕಲ್ನ ಬೇಯಿಸ್ಕೊಳ್ಬೇಕು ಅಂತ ನೋಡ್ತಾರೆ ಅದು ಆಗೋದಿಲ್ಲ ಈ ಭಾರತ ದೇಶದಲ್ಲಿರುವಂಥ ಜನ ಪ್ರಬುದ್ಧರಿದ್ದಾರೆ ಎಲ್ಲವನ್ನೂ ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿಯನ್ನು ಆ ಶಿವ ನಮ್ಮ ಭಾರತ ದೇಶದ ಪ್ರಜೆಗಳಿಗೆ ಕೊಟ್ಟವೇ ನಾವೆಲ್ಲರೂ ಶಿವನಾರಾಧಕರು ಶಿವನ ವಿಚಾರದಲ್ಲಿ ಇವರು ರಾಜಕಾರಣವನ್ನು ಮಾಡೋಕೆ ಶಿವ ಸಹಿಸಲ್ಲ ಅಂತ ಹೇಳಕ್ಕೆ ನಂಗೆ ತಪ್ಪು ನಮಸ್ಕಾರ